ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಅಪರಾಧ ಮಾಡದಿದ್ದರೂ ನೀವು ಅಪರಾಧಿಯಾದಾಗ ಮೌನವಾಗಿರುವುದು ಉತ್ತಮ, ಏಕೆಂದರೆ ಯಾರು ಯಾವಾಗಲೂ ಕೂಗುತ್ತಾರೆ, ನೀವು ನಿರಪರಾಧಿ ಎಂದು ಸಾಬೀತುಪಡಿಸಲು ಸಾಧ್ಯವಿಲ್ಲ. ಮರೆಮಾಚುವಲ್ಲಿ ಹತ್ತಿರದ ಅಡಚಣೆಗಳು, ಆದರೆ ಮುಂದೆ ಚೆನ್ನಾಗಿ ಮಾತನಾಡಿ. ಮೇಲೆ ಜೇನುತುಪ್ಪ, ಆದರೆ ಹೃದಯದಲ್ಲಿ ವಿಷ, ಅವನನ್ನು ಕೈಬಿಡಬೇಕು. ಅವರು ಸಂತೋಷವಾಗಿದ್ದಾರೆ. ಖಂಡನೆ ಕೇಳುವವರು ನಿಮ್ಮನ್ನು ಸರಿಪಡಿಸಿಕೊಳ್ಳಿ ಮಾಡಬಹುದು. ನಿಮ್ಮನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಿಕೊಳ್ಳಬೇಡಿ. ಪಾದದ ಕೆಳಗಿರುವ ದುರ್ಬಾ ಗಸ್ತಾವನ್ನು ನೆನಪಿಸಿಕೊಳ್ಳಿ, ಇದು ಪೂಜೆಯಲ್ಲಿ ಉಪಯುಕ್ತವಾಗಿದೆ, ತಲೆಯ ಮೇಲಿರುವ ತಾಳೆ ಮರವಲ್ಲ. ಯಾರಾದರೂ ನಿಮ್ಮನ್ನು ಇಷ್ಟಪಡದಿದ್ದರೆ ಅಸಮಾಧಾನಗೊಳ್ಳಬೇಡಿ, ಏಕೆಂದರೆ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಉತ್ತಮವಾಗಲು ಸಾಧ್ಯವಿಲ್ಲ. ಹೆಚ್ಚು ದೊಡ್ಡ ಹೃದಯದ ಜನರು ಜೀವನದಲ್ಲಿ ಇರುತ್ತಾರೆ. ನಿಮಗೂ ಅಷ್ಟೇ ಅರ್ಥವಾಗುತ್ತದೆ. ಯಾವುದರ ಬಗ್ಗೆಯೂ ಏಕೆ ವಾದ ಮಾಡಬಾರದು, ಮೌನವಾಗಿರುವುದು ಉತ್ತಮ. ನಿನ್ನೆ ಹೋಗಿದೆ, ನಾಳೆ ಇನ್ನೂ ಬಂದಿಲ್ಲ, ನಮಗಾಗಿ ಆಗಿದೆ, ಇಂದು ದಿನವಾಗಿದೆ, ಆದ್ದರಿಂದ ಈಗ ಪ್ರಾರಂಭಿಸೋಣ. ದ್ವೇಷಿಸುವುದು ಸುಲಭ, ಪ್ರೀತಿಸುವುದು ಕಷ್ಟ. ಜಗತ್ತು ಈ ರೀತಿ ಕೆಲಸ ಮಾಡುತ್ತದೆ. ಒಳ್ಳೆಯದನ್ನು ಸಾಧಿಸುವುದು ಕಷ್ಟ, ಕೆಟ್ಟದ್ದನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ಸತ್ಯಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡಬಹುದು, ಆದರೆ ಯಾವುದಕ್ಕೂ ಸತ್ಯವನ್ನು ಬಿಡಲಾಗುವುದಿಲ್ಲ.